ಹಾಗೆ ಇವತ್ತು ನಮ್ಮ ಮನೆಗೆ ಗೆಸ್ಟ್ ಬರ್ತಿದ್ದಾರೆ. ಅವರು ಬೆಂಗಳೂರಲ್ಲೇ ಇದ್ದು ಆಮೇಲೆ
ಅವಾಗ್ಲಿಂದ ಯಾಕೆ ಬಂದೆ ಅಂತ ಅನ್ನಿಸ್ತಿಲ್ಲ, ಇವಾಗ ಏನಕ್ಕಾದ್ರೂ
ಇದು ನಿಮ್ಮ ಬಾವುಂದ?
ಅಲ್ಲ, ನನಗೆ ಸೈಡ್ಸ್ ಇಲ್ಲ.
ನನಗೆ ಇದು ಬೇಡ, tomato. Hi, welcome back to my YouTube channel at Sush_Akshay. ನಾನು ಭದ್ರಾವತಿಯಿಂದ ಬೆಳಗ್ಗೆ 11 ಗಂಟೆಗೆ ಬಂದೆ ಬೆಂಗಳೂರಿಗೆ. ಸೊ ಬಂದು ಸ್ವಲ್ಪ ಸಾಮಾನೆಲ್ಲ ಜೋಡಿಸ್ಕೋಬೇಕಿತ್ತು. ಅಂದರೆ ಗ್ರೋಸರೀಸ್ ಎಲ್ಲ ತಂದಿದ್ನಲ್ಲ, ಭದ್ರಾವತಿಯಿಂದನೇ ತರೋದು ನಾವು, ಇಲ್ಲೇನೂ ತೊಗೊಳೋದಿಲ್ಲ. ಸೊ ಅಲ್ಲಿಂದ ತಂದಿದ್ದೆಲ್ಲದು ಜೋಡಿಸ್ಕೊಂಡು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗೋಯಿತು. ಸೊ ಹಾಗಾಗಿ ನಾನು ಸಂಜೆಯಿಂದ ನನ್ನ ವ್ಲಾಗ್ನ ನಾನು ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ನಮ್ಮ ಮನೆಗೆ ಗೆಸ್ಟ್ ಬರ್ತಿದ್ದಾರೆ. ಅವರು ಬೆಂಗಳೂರಲ್ಲೇ ಇದ್ದು ಆಮೇಲೆ ಬೆಂಗಳೂರವರು ಮತ್ತು ನಮ್ಮೂರವರು, ಓಕೆನಾ? ಯಾರು ಅಂತ ಹೇಳಲ್ಲ, ನೀವು ನೋಡಿ ಗೊತ್ತಾಗುತ್ತೆ. ಸೊ ಎಷ್ಟು ನಾನು ಬೆಂಗಳೂರಿಗೆ ಬಂದಾಗಿಂದನೂ ಕರಿತಾನೇ ಇದ್ದೆ, ಎಲ್ರಿಗೂ, ಯಾರೂ ಬಂದೇ ಇರಲಿಲ್ಲ. ಇವತ್ತೇನೋ ಅಪರೂಪಕ್ಕೆ ಬರ್ತಿದ್ದಾರೆ ನಮ್ಮನೆಗೆ. ಸೊ ಬರಲಿ, ಇದೆ ಫಸ್ಟ್ ಅವ್ರು ಬರಲಿ, ಅವ್ರು ಬರ್ತಾರೆ ಅಂತಲೇ ನಾನು ಬೇಗ ಎಲ್ಲ ಕೆಲಸ ಎಲ್ಲ ಮಾಡಿ ಅಡುಗೆ ಕೂಡ ಮಾಡಿ ಇಟ್ಟಿದ್ದೀನಿ. ಸೊ ಅಡುಗೆ ಕೂಡ ರೆಡಿ ಇದೆ, ಸಾಂಬಾರು ಮಾಡಿದ್ದೀನಿ. ಸಾಂಬಾರು ಏನಂತಾರೆ ಕನ್ನಡದಲ್ಲಿ ಗೊತ್ತಿಲ್ಲ, ಬಟ್ ನಮ್ಮ ಭಾಷೆಯಲ್ಲಿ ಅದಕ್ಕೆ ವರನ್ ಅಂತ ಕರಿತೀವಿ. ಸೊ ಹೆಸರು ಕಾಳಲ್ಲಿ ಮಾಡೋದು. ಸಾಂಬಾರು ಕೂಡ ರೆಡಿ ಇದೆ, ಅನ್ನ ಕೂಡ ಮಾಡಿದ್ದೀನಿ. ಸೊ ಇವತ್ತು ಶನಿವಾರ ಅಲ್ಲ, ಸೊ ನಾನ್ ವೆಜ್ ತಿನ್ನಲ್ಲ, ಹಾಗಾಗಿ ವೆಜ್ಜು. ನಾಳೆ ಸಂಡೇ, ಸೊ ನಾಳೆ ಎಲ್ಲ ಇಲ್ಲೇ ಇರ್ತಾರಲ್ಲ, ಏನಾದರೂ ಸ್ಪೆಷಲ್ ಮಾಡಬೇಕು. ಇವಾಗ ಸದ್ಯಕ್ಕೆ ಪುಳ್ಚಾರು ತಿನ್ನಿಸೋದು, ಬೆಳಗ್ಗೆ ನಾನ್ ವೆಜ್ ತಿನ್ನಿಸೋದು ಅಷ್ಟೇ. ಅವರೆಲ್ಲ ಬರೋ ಟೈಮ್ ಆಗಿಲ್ಲ ಇನ್ನು, ಬರ್ತಾರೆ 8:30ಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅಷ್ಟೊತ್ತಿಗೆ ನಾನು ಅವ್ರು ಬಂದಾಗ ಅಡುಗೆ ಮಾಡ್ಕೊಂಡು ಕೂತ್ರೆ ಟೈಮೆಲ್ಲ ಇದ್ರ ಕಡೆಯೇ ಹೋಗ್ಬಿಡುತ್ತಲ್ಲ. ಸೊ ಹಾಗಾಗಿ ನಾನು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನಮ್ಮ ಮನೆಯವ್ರು ಕೂಡ ಆಫೀಸ್ಗೆ ಹೋಗಿದ್ದಾರಲ್ಲ, ಮೇ ಬಿ ಇವರು ಅವರು ಒಟ್ಟಿಗೆ ಬರ್ಬೋದು, ಹೇಳೋಕ್ಕಾಗಲ್ಲ. ಇವರು 9 ಗಂಟೆ ಒಳಗೆ ಬರ್ತಾರೆ, ಅವ್ರದ್ದು ಆಫೀಸ್ ಮುಗಿಯೋದು 9 ಗಂಟೆ. ಸೊ ಇಬ್ಬರು ಒಟ್ಟಿಗೆ ಬರ್ತಾರೆ. ಹಾಗಾಗಿ ನಂದು ಕೂಡ ಎಲ್ಲ ಕೆಲಸ ಆಯಿತು. ಬನ್ನಿ, ಅವರು ಯಾರು ತುಂಬ ದಿನಗಳ ಮೇಲೆ ನಮ್ಮ ಮನೆಗೆ ಬರ್ತಿದ್ದಾರೆ. ಸೊ ನಾವೆಲ್ಲ ಹೇಗೆಲ್ಲ ಎಂಜಾಯ್ ಮಾಡ್ತೀವಿ, ಹೇಗೆಲ್ಲ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಓಕೆ, ಬನ್ನಿ, ಅವ್ರು ಯಾರು ಏನು ಅಂತ ನೀವು ವೀಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ, ಓಕೆನಾ? ಫ್ರೆಂಡ್ಸ್ ನೋಡಿ ಎಷ್ಟು ಬೇಗ ಬಂದವ್ರು ಇವರು.
ಅವಾಗ್ಲಿಂದ ಯಾಕೆ ಬಂದೆ ಅಂತ ಅನ್ನಿಸ್ತಿಲ್ಲ, ಇವಾಗ ಏನಕ್ಕಾದ್ರೂ ಬಂದೆ ಅಂತ ಅನ್ನಿಸ್ತೈತಿ.
8:30ಗೆ ಬರ್ತೀನಿ ಅಂತ ಹೇಳ್ದವರು 10:30ಗೆ ಬರ್ತಾವ್ರೆ.
ಇಲ್ಲೊಬ್ಳು ಅಲ್ಲೊಬ್ಳು ಅಲ್ಲಿ ಹೊರಗಡೆ ನಿಂತ್ಕೊಂಡ್ರು.
8:30ಗೆ ದಿವ್ಯಾ ಆಫೀಸಿಂದ ಬರ್ತಾಳೆ ಅಂದಿದ್ದು. ಹಾಯ್ ಬಾವಾ, ನಂಗೆ ಗೊತ್ತಿತ್ತು ಫ್ರೆಂಡ್ಸ್, ಇವಳು ಬಂದು
ನೋಡಿ ಫ್ರೆಂಡ್ಸ್,
ಆ ಕಡೆ ಚೂಡು, ಆ ಕಡೆ ಫೋನ್ ಆನಲ್ಲ ಐತಿ.
ಲೈವ್ ಸ್ಟಾರ್ಟ್ ಮಾಡಿದ್ರಲ್ಲ ಅಂತ. ಕರ್ಮ ಅಣ್ಣ, ಚೆನ್ನಾಗಿ ಮಾಡ್ತಿದ್ಯಾ, ಮಾಡು, ಎಂಕರೇಜ್ ಮಾಡು, ಹೇಳು.
ಆಗ್ತಿಲ್ಲ ಕಣಣ್ಣ, ನನ್ ಕೈ.
ಅಲ್ಲ, ಏನಿದು black and black, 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 black?
ಹಿಂಸೆ ಕೊಟ್ರೆ ಯಾರು ಬರ್ತಾರೆ?
ಅಲ್ಲ, ಏನಿದು ಬ್ಲ್ಯಾಕ್?
ಎಷ್ಟು ಓಲ್ಡ್ ಆಯ್ತು ಮನೆ ಅಲ್ವಾ?
ಏನಕ್ಕೆ ಹಿಂಗೆ ಬ್ಲ್ಯಾಕ್, ಬ್ಲ್ಯಾಕ್, ಬ್ಲ್ಯಾಕ್?
Black day.
ಇವು ಇವತ್ತು ಬ್ಲ್ಯಾಕ್ ಡೇನಾ?
ಯೋಗ ಡೇ ಮುಗೀತಲ್ಲ, ನೆಕ್ಸ್ಟ್ ಡೇ ಬ್ಲ್ಯಾಕ್ ಡೇ.
ಅನ್ಯಕ್ಕೊಂದು.
ಓ, ಅನ್ಯಕ್ಕ ಶನಿವಾರ ಮಾಡಿ ತಗೊಂಡು.
ನಿನ್ನೆ ಮಾಡಿದ್ದಾನೆ, ಇವತ್ತು ಹಾಕಿದ್ದಾನೆ.
ಸೊಳ್ಳೆ, ಸೊಳ್ಳೆ ರೀ, ಸೊಳ್ಳೆ.
ಯಾವಾಗ ವಿಡಿಯೋ ಮಾಡ್ತಿ? ಈಗ
ಹೌದು, ಇದು ಟೊಮೆಟೊ ಬೇಕು. ಟೊಮೆಟೊ ರೇಟ್ ಜಾಸ್ತಿ ಆಗಿದೆ. ಇದು ಬೂಸ್ಟ್ ಬರ್ಫಿ.
ಅದು ಬಾಬುಂಗೆ.
ಇದು ಕಲಾಕಡಿ.
ಅದು ನನಗೆ.
ಏನಿದು? ಕಲಾಕಂಡ.
ಏ.
ಇದು ನಿಮ್ ಬಾವುಂಗ? ಏ, ನನಗೆ ಇದು ಬೇಡ, ಟೊಮೆಟೊ ಬೇಕು. 100 ರೂಪಾಯಿ ಕೆಜಿ ಟೊಮೆಟೊ.
ಪಾಪ, ನನ್ ಕಡೆಯಿಂದ ಫುಲ್ ಅಡ್ವಾನ್ಸ್ ಇದು. ಜವಳಿಕಾಯಿ, ಟೊಮೆಟೊ ಹಣ್ಣು ಎಲ್ಲ ಇದೆ.
ಇದೇ ಎಷ್ಟೊಂದು ಮರ ಐತ ಬ್ಯಾಗಲ್ಲಿ?
ಇರು, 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 ಚೆಲ್ಲುತ್ತೆ.
ಚಕ್ಲಿ ನಿಮ್ಮ ಅಪ್ಪ ಕೊಟ್ಟು ಕಳ್ಸಿರೋದು.
ಈಗ ಚಟ್ನಿ ಗಿಟ್ನಿ ಮಂಗಿ.
ಚಟ್ನಿ ಎಲ್ಲ ಇದು ಗೊಜ್ಜು.
ಏನಿಲ್ಲ.
ತಗೊಂಡು ಬಿಡೋಗು.
ತಗೊಂಡೋಗಮ್ಮ.
ಬನ್ನಿ ಫ್ರೆಂಡ್ಸ್.
ಬನ್ನಿ, ಕೈ ತೊಳ್ಕೊಳ್ಳೋಣ.
ಇನ್ನೇನು ಮುಗೀತು, ನಾಳೆ ಎಲ್ಲ.
ಇಷ್ಟು.
ಚೆಂದ ಐತೆ.
ಇದು ಲೈಕ್.
ಎರಡು.
ಮೇಲೆ ಏನಾಗುತ್ತೆ?
ನಮ್ಮ ಮನೇಲಿ ಇರೋ ತಟ್ಟೆನೇ ಅಷ್ಟು ಮಾಡಲಿ.
ಅಜ್ಜಿ ಯಾಕೆ ಎಷ್ಟು ಅಂದ್ರೆ ತಮ್ಮ ಜನ.
ತಾವು ಐತನಿ.
ಏ ಕಾಯ್ ಬಸ್ ಗಾಳಿ सोड.
ಪುನಃ ಚಿಂತೆ ಸಾಕು.
ಕೌಂಟರ್ಗೆ.
ನಾವು ಬೋಲ್ಬೋಲ್ಲ, ನಮ್ಮ ವಿಚಾರ.
ಯಾರಾದ್ರೂ ತಗೊಳ್ಳಿ.
ಸ್ವಲ್ಪ ಸ್ವಲ್ಪ.
ಅಡಿಗೆ.
ವಿಡಿಯೋ ಪಾಸ್ ಮಾಡಿ.
ಪುರೇ.
ಜೂಮ್.
ಸುಮ್ಮನೆ ಒಂದು ತಟ್ಟೆ ಮಾತ್ರ ಝೂಮ್ ಮಾಡಿ.
ಎಲ್ಲ ನಮ್ಮ ಕರಾಚೆ ರೋಟಿಗ.
ನಾನು ಚಪಾತಿ ಮಾಡೋಣ ಅಂತಾನೆ ಇದ್ದೆ, ನೀವು ಇಷ್ಟು ಬೇಗ ಬಂದ್ರೆ.
ಹಾ?
ಇಷ್ಟು ಬೇಗ 11 ಗಂಟೆ ಬಂದಿದ್ದೀವಿ.
ಅದೇ ಅದೇ ಉಲ್ಟಾ ಹೇಳಿದ್ದು.
ಉಪ್ಪಿನಕಾಯಿ ಖಾಲಿಕಾಯಿ.
ಉಪ್ಪಿನಕಾಯಿ.
ಶೆಣಿಗೆ ಗತ್ಲೆ, ಬೋಟಿ ಗತ್ಲೆ, ಉಪ್ಪಿನಕಾಯಿ ಬಂದಿತ್ತು.
ಉಪ್ಪಿನಕಾಯಿ ತುಸ್ತನ.
ಉಪ್ಪಿನಕಾಯಿ ಅಂದ ಹೊತ್ತು ಆಕ್ಚುಲಿ ಹೆಸರು.
ಉಪ್ಪಿನಕಾಯಿ दोन उगीच तुन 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 आळवले.
ಕನ್ನಡ ಕನ್ನಡ ಮಾತಾಡ್ರಿ.
ತಿನ್ನಲ್ಲ.
ಅಯ್ಯೋ, ನೀನ್ ನಾನು ಅಡಿಗೆ ಮಾಡಿರ್ತೀನಿ ಅಂತ ಹೇಳಿದ್ರು ಪಾನಿಪುರಿ.
ತಿಂದ್ವಿ ನೋಡ್, ಬರೀ ಸುಳ್ಳು.
ಪಾನಿಪುರಿ ತಿಂದೇ ಇಲ್ಲ ನಾವು.
ಡೌಟು ನೀನು ಮಾಡಿ ಸಾರ್ ಮೇಲೆ ಅವನಿಗೆ.
ಅಲ್ಲ, ನಾನು ಮಾಡೋಣ.
ಚೆನ್ನಾಗಿಲ್ಲ.
First batting. ಒಂದೇ ಸ್ವಲ್ಪ.
ಹಾ.
ಒಂದೇ ಬೋಟಿ ಒಂದೇ ಸಂಡಿಗೆ ಸಾಕು, ಜಾಸ್ತಿ ಬೇಡ.
ಬೇಕು.
ಚಿಪ್ಸ್ ಚಿಪ್ಸ್ ಕೊಡ್ಲಾ?
ಮಗು ಆಗ್ತಿಲ್ಲ.
ನಾನು ಮಾಡಿರೋದು ಚೆನ್ನಾಗಿದ್ಯಾ ಸಂಜು ಅಡುಗೆ?
ಏ ಸೂಪರ್, ಮಾತೇ ಬರ್ತಿಲ್ಲ.
ಬರಲ್ಲ.
ಬರೋದೇ ಇಲ್ಲ.
ಹೆಂಗಿ?
ಮಾತಾಡಕ್ಕೂ ಟೈಮ್ ಇಲ್ಲ.
ಮಿಥುನ ಹೇಳ್ತಾನೆ, ಮಿತು ಹೇಳು ಮಿತು.
ತೂಪ್ ದೇವ.
ಬಿಸಿ ಇದ್ದಾನೆ.
ಮಿತು ಹೆಂಗೆ?
ಕಟ್ಟಾಗಲ್ಲ ಕೆಲವು.
ತೂಪ್ ಕಟ್ಟಾಗ.
ತನ್ನ ಊಟ ಹೆಂಗಿದೆ? ಅದ್ಭುತ.
ಚೆನ್ನಾಗಿ ಮಾಡ್ತಾಳೆ ಅಂತ.
ಸೊಂದು ಹೆಂಗಿದೆ ಊಟ?
ಇನ್ನೂ ಟೇಸ್ಟ್ ಮಾಡಿಲ್ಲ.
ಈಗ ಟೇಸ್ಟ್ ಮಾಡು.
ಬಾಯಲ್ಲಿ ಇಟ್ಕೊಂಡ್ರೆ ಬಾಯಿ ಬಿಡಕ್ಕೆ ಆಗ್ತಿಲ್ಲ.
ಟೇಸ್ಟ್ ಹೇಳ್ದೆ.
ಚೆನ್ನಾಗಿದೆ.
ಏನ್ರಿ ನೀವ್ ಹೇಳ್ರಿ, ಯಾವಾಗ್ಲೂ ತಿಂತೀರಲ್ಲ.
ನನಗೆ ಕೇಳ್ತಿ, ಯಾವಾಗಲೂ ತಿಂತೀನಲ್ಲ ನಾನು.
ಮೂಕ ಪ್ರೇಕ್ಷಕ.
ಒಮ್ಮೆ ಈ ಕಡೆ ತಿರುಗಿಸಿ.
ಹೆಂಗ್ ಹಾಕೋಣ?
ಈ ಕಡೆ ತಿರುಗಿಸಿ ಒಂದ್ಸಲ.
ಗೊತ್ತೇ ಇಲ್ಲ.
ನನ್ನ ಕಡೆ ತಿರುಗಿಸಿ, ಏನು ಹೇಳ್ತೀನಿ? ಒಂದ್ಸಲ ಚೆಕ್ ಮಾಡ್ತೀನಿ, 80 ಕೆಜಿ ಇದೆ, ಈ ಸಲ 78 ಆಗಿದೆ.
ಅದ್ ನೀವು ಸಣ್ಣ ಆಗ್ಲಿ ಅಂತ ನಾನು ಚಪಾತಿ ಕೊಡ್ತಾ ಇದ್ದೀನಿ, ರೈಸೇ ಕೊಡ್ತಾ ಇಲ್ಲ ಗೊತ್ತಾ?
ಪಾಪ ಮಿಥುನ.
ನೀನು ಬಾಣವ್ರಿಗೆ ಬಂದಾಗ ಅದು ಇದು ತಗೊಂಡು ಹೊಡಿತಿದ್ದೆ, ವಿಡಿಯೋ ಮಾಡ್ತೀಯ ಅಂತ. ಇವಾಗ ಏನ್ ಮಾಡ್ತೀಯ? ಇದು ನಮ್ಮೂರು, ನಮ್ಮ ಏರಿಯಾ. ಏನ್?
ಮಲ್ಕೊಂಡ್ರು ಬಿಡಲ್ಲ, ಕುತ್ಕೊಂಡ್ರು ಬಿಡಲ್ಲ, ಹಿಂಗೆಲ್ಲ ಮಾಡಿದ್ರೆ.
ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ತನು ಮಿತ್ತು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೇನಿಲ್ಲ.
ಪ್ರಮೋಷನ್ ತಗಂತವಳೆ ನೋಡ್ರಿ, ಪ್ರಮೋಷನ್ ತಗಂತವಳೆ.
ಏನ್ ಗೊತ್ತಾ? ಕೊಡ್ಸೋದೇ ಇಲ್ಲಪ್ಪ. 1K ತಗೊಂಡಿದ್ದೀರಾ, 1K ತಗೊಂಡಿದ್ದೀರಾ, ಪ್ರಮೋಷನ್ ಇಲ್ಲ, ಯೂಟ್ಯೂಬ್ ಅಲ್ಲಿ ಏನು ಹಾಕಲ್ಲ ನನಗೋಸ್ಕರ.
ನಾಳೆ ಪಾರ್ಟಿ ಕೊಡಿಸ್ತೀವಿ.
ನನ್ನ ಫ್ರೆಂಡ್ಸ್ ನಾಳೆಯಿಂದ
ಅಲ್ಲ,
ಜಾಬ ಉಗಿಸ್ ಜಾಬ ಬಟ್ಟು.
ಫ್ರೆಂಚ್ ಫ್ರೈಸ್ ಅಲ್ವಾ, ಅದನ್ನ ಕೊಡಿಸ್ತೀನಿ ಅಂದ್ರು. ಕೊಡಿಸ್ಲಿಲ್ಲ. 1K ಆಗಿದ್ದಾರೆ, ಅದಕ್ಕೂ ಕೊಡ್ಸಿಲ್ಲ. ಬರೀ ಮೋಸ ಯೂಟ್ಯೂಬ್ ಚಾನಲ್ Sush_Akshay, ಬರೀ ಮೋಸ.
ಮಿಥುನ.
ಮಿಥುನ, ಹಂಗೆಲ್ಲ ಮಾಡಬಾರ್ದು ನೀನು. ಆ?
ದಯವಿಟ್ಟು ಬಿಟ್ಬಿಡಿ, ಪಾಪ ಅಮಾಯಕ ಹುಡುಗ ಏನೋ ಬದುಕಲಿ.
ಅಮಾಯಕನ ಇವನು.
ಏ.
ಇವ್ರ ಚಾನಲ್ ನೋಡಕ್ಕಾಗ್ದಲೆ, ಸಾಯಕ್ಕಾಗ್ದಲೆ, ನಗಕ್ಕಾಗ್ದಲೆ
ಮೂಕನಾಗಬೇಕು.
ಮಾತಾಡ್ಕೊಂಡು ಬ್ಲ್ಯಾಕ್.
ಇಲ್ಲ. ನಾನು ಆಫೀಸಿಗೆ ಹಾಕೊಂಡು ಹೋಗಿದ್ದೆ.
ಇವರು
ಅವಳು ಆಫೀಸ್ ಕರ್ಕೊಂಡು ಹೋಗಿದ್ದು.
ನಮ್ಮನೆ ಹೆಂಗ ಅನ್ನಿಸ್ತು?
ಚೆನ್ನಾಗಿದೆ ಮನೆ. ಸೆಕೆಂಡ್ ಟೈಮ್ ಅಲ್ಲ.
ಫಸ್ಟ್ ಟೈಮ್ ಬಂದಿರೋರಿಗೆ ಎಕ್ಸ್ಪೀರಿಯನ್ಸ್. ಫಸ್ಟ್ ಟೈಮ್ ಬಂದಿರೋರಿಗೆ
ಎಕ್ಸ್ಪೀರಿಯನ್ಸ್ ಫಸ್ಟ್ ಟೈಮ್ ಬಂದವರಿಗೆ ಫಸ್ಟ್ ಟೈಮ್ ತರ ಇರುತ್ತೆ, ಚೆನ್ನಾಗಿದೆ.
ಮಿಥುನ, ನೀನ್ ಮುಖ ತೋರ್ಸ ಹೇಳು.
ನಾಚಿಕೆ ಆಗುತ್ತೆ ಅವನಿಗೆ.
ಅವನ್ ತೆಗಿಯಲ್ಲ, ಅವ್ನ್ ಮುಗೀತೀಗ. ಅವ್ನ್ ಮಲ್ಕೊಂಡಾಗ ಝೂಮಾಗಿ ತೆಗಿತೀನಿ.
ನಮಗೂ ಸಾಕಾಗಿದೆ ಫ್ರೆಂಡ್ಸ್. ಯಾಕೆ ಜನರೇ ಯೂಟ್ಯೂಬ್ ಯೂಟ್ಯೂಬ್ ಅಂತ ತಲೆ ತಿಂತೀರಾ?
ಅಯ್ಯೋ ಅಯ್ಯೋ ಫ್ರೆಂಡ್ಸ್, 3 ಗಂಟೆಯಿಂದ ಬಂದು ಈ ಮನೆಗೆ. ಅಲ್ಲ, ಹೆಂಗ ಅನಿಸ್ತು ಅಂತ ಗೊತ್ತಾ? ಈ 3 ಗಂಟೆಯಿಂದ ಬಂದು ಈ ಮನೆಗೆ ನಾವು ಹಿಂಗ ಅನಿಸ್ತೈತೆ.
ನೀವು ಕರೆಕ್ಟಾಗಿ ಬಂದಿದ್ರೆ 6:30ಗೆ ನಮ್ಮ ಮನೇಲಿ ಇರ್ತಿದ್ರಿ.
ಎಷ್ಟು ಗಂಟೆಗೆ ನೀವು ರೀಚ್ ಆಗಿದ್ದು? ಅವ್ರು ಯಶವಂತಪುರಕ್ಕೆ ಲೇಟ್ ಆಗಿತ್ತು.
ಯಶವಂತಪುರಕ್ಕೆ ಬಂದಿದ್ದೆ ಲೇಟ್ ಅವರು.
ಯಶವಂತಪುರಕ್ಕೆ 7:30, 7:23ಕ್ಕೆ ಇಳಿದಿದ್ದು.
7:30, ಅದಕ್ಕೆ ಲೇಟ್ ಆಗೈತೆ.
ವಿಡಿಯೋ ಮಾಡ್ತಿದ್ದಾರೆ.
ಮಾಡ್ತೀನಿ ಇರು, ಬಾಯಿಗೆ ಬಂದಂಗೆ ಬೈತೀನಿ. ನಿವಿ,
Waste of time.
ನಿನಗೆ ಕೊಟ್ಟಿರೋದೇ ಅನ್ನ ಸಾಂಬಾರು, ಈ ರೇಂಜಿಗೆ ನಿದ್ದೆ ಮಾಡ್ತಿದ್ಯಲ್ಲಪ್ಪ.
Okay friends, bye, good night, sweet dreams, take care.
ಅಲ್ಲ, ಇಷ್ಟು ಧೈರ್ಯ ಯಾವಾಗ ಬಂತು ನಿಂಗೆ? ಹಾಂ,
ನಾನಿದ್ದೀನಲ್ಲಪ್ಪ.
ಅಯ್ಯೋ, ಭಯಕ್ಕೆ ಎರಡು ಬೆಡ್ಶೀಟ್ ಹಾಕೊಂಡವಳು.
ಇದು ನೋಡಿ ಎಷ್ಟು ತೆಳ್ಳಗಿದೆ ಇದು. ನಂಗೆ ಇದ್ರಲ್ಲಿ ಚೆನ್ನಾಗಿ.
ಯಪ್ಪ, ಯಾರು ಹೆದರ್ಕೊಂಡ್ರೋ ಇಲ್ಲ ಗೊತ್ತಿಲ್ಲ, ನಂಗಂತೂ ಭಯ ಆಯ್ತು.
ಸಂಜೆ ಆಡೋದು ನೋಡಿ ಭಯ.
Okay friends, bye, good night.
Okay.
ಮಲಗಿದ್ದಾನೆ ಅಂತ ಅನ್ಕೊಂಡೆ ನಾನು.
ಹ್ಞೂ, ನಾನು ಹಂಗೆ ಅನ್ಕೊಂಡೆ, ಯಾರು ಹೆದರ್ಕೊಳ್ಳೋಂಗೆ ಕಾಣ್ತಿಲ್ಲ.
ಈ ಚಶ್ಮಾ बहुत देखा था म्यूजिक का second.
Okay, good night.
ಗಡಿಲೆತ್ತ.
Okay friends, bye, good night. ಎಲ್ಲರೂ ಬಂದಿದ್ದಾರೆ, ಅವ್ರ ಜೊತೆ ಸ್ವಲ್ಪ ಹೊತ್ತು ಕಾಲು ಎಳೆದು ಮಾತಾಡಿ ಮಲ್ಕೊತೀವಿ. ಮತ್ತೆ ನಾನು ವೀಡಿಯೋನ ನಾಳೆ
ಕಾಲು ಎಳಿಬೇಡ ಕಣವ, ಕಾಲು ಒತ್ತು.
ಅಯ್ಯೋ, ಯಾಕೆ ಜನರೇ?
ಯಾಕೆ ಜನರೇ?
ನಾನು ಕಂಟಿನ್ಯೂ ಮಾಡ್ತೀನಿ ನನ್ನ ವೀಡಿಯೋನ. ಸೊ ಹೀಗೆ ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡ್ತಾ ಇರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you,
ಅಯ್ಯೋ
ಕಮೆಂಟ್ ಮಾತ್ರ
bye.
ವಿಧಿಯೇ.
ಮಾಡಬೇಡಿ ಪ್ಲೀಸ್ ಫ್ರೆಂಡ್ಸ್.